ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ, ಕಾರ್ಮಿಕ ಇಲಾಖಾ ಸಚಿವರು ನನ್ನ ಸಹೋದರ, ಇಡೀ ಕಾರ್ಮಿಕ ಇಲಾಖೆಗೆ ಒಂದು ರೂಪನ್ನ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಈ ಇಲಾಖೆ ಇದೆ ಅಂತ ತೋರ್ಸ್ಕೊಂಡ ಅಂತ ರೋಡಲ್ಲಿ ಹೋದ್ಸರಿ ನಾನು ಸೋತಿದ್ದೆ, ಕಾರ್ಮಿಕ ಇಲಾಖೆಯಿಂದ ಕಿಟ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ರೋಡಲ್ಲಿ ಮಾಡಿದ್ರು, ಮಂತ್ರಿ ಬಂದ್ರು, ಹೋದ್ರು. ಅದಾದ್ಮೇಲೆ ಕಾರ್ಮಿಕ ಇಲಾಖೆ ಇದೆಯಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ, ಅದರಲ್ಲಿ ಜನಕ್ಕೆ ಸಹಾಯ ಮಾಡಬಹುದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟ ಏಕೈಕ ಗಂಡು ಅಂತ ಹೇಳಿದ್ರೆ ಅದು ನಮ್ಮ ಸಂತೋಷಣ್ಣ. ಕಾರ್ಮಿಕ ಇಲಾಖೆಗೆ ಹೊಸ ರೂಪವನ್ನ ಕೊಟ್ಟು ಪ್ರತಿ ಕಾರ್ಮಿಕರ ಕುಟುಂಬಕ್ಕೆ ನೆರವಾಗ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಲೀಸ್ಟ್ ಅನ್ನ ನೋಡ್ತಾ ಇದ್ದೀವಿ, 101 ಸಣ್ಣ ಸಣ್ಣ ಕಾರ್ಮಿಕರಿಗೆ ಕಾರ್ಡನ್ನ ಕೊಡೋದು, ಅವ್ರಿಗೆ ತೊಂದರೆ ಆದ್ರೆ ನಾವಿದೀವಿ ಅಂತ ಧೈರ್ಯವನ್ನ ಹೇಳುವಂಥದ್ದು. ದುಡ್ಡಿದ್ದವ್ರು ಯಾವ ಆಸ್ಪತ್ರೆಯಲ್ಲಿ ಬೇಕಾದ್ರೂ ಚಿಕಿತ್ಸೆ ತಗೋಬಹುದು, ಬದುಕ್ಬೋದು. ದುಡ್ಡಿಲ್ದೇ ಇರೋರು ಏನ್ ಮಾಡ್ಬೇಕು? ಅವ್ರಿಗೆ ಆಕ್ಸಿಡೆಂಟ್ ಆದ್ರೂ ದೇವ್ರ ನೆನ್ಪು ಬರುತ್ತೆ, ಸಣ್ಣ ಪ್ರಾಬ್ಲಮ್ ಬಂದ್ರು ದೇವ್ರ ನೆನ್ಪು ಬರುತ್ತೆ, ಏನಾದ್ರೂ ದೇವ್ರ ನೆನ್ಪು ಬರುತ್ತೆ. ಇವತ್ತು ಕಾರ್ಮಿಕ ಇಲಾಖೆ ನಿಮ್ಮೆಲ್ಲರ ಪಾಲಿನ ದೇವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮಗೇನಾನು ಆದ್ರೆ 101 ಇಲಾಖೆಗಳಲ್ಲಿ 101 ಕಸುಬುದಾರರಿಗೆ, 101 ಕುಲದವ್ರಿಗೆ ನಿಮಗೇನಾದ್ರೂ ತೊಂದರೆ ಆದ್ರೆ ನಾವಿದೀವಿ, ನಿಮ್ ಜೊತೆ ನಾವಿದೀವಿ, ನಿಮಗೆ ದುಡ್ಡನ್ನ ಕೊಡ್ತೀವಿ, ಆಕ್ಸಿಡೆಂಟ್ ಆಗ್ಲಿ, ನೀವೇನಾದ್ರೂ ಅಪ್ಪಿತಪ್ಪಿ ತೀರೋದ್ರೆ, ನಿಮಗೆ ತೊಂದರೆ ಆದ್ರೆ ಅಂತೇಳಿ ಸಂತೋಷ್ ಅವರು 101 ಇಲಾಖೆ ಕಸುಬುಗಳಿಗೆ ಅಪಘಾತ ವಿಮೆಯ ಹಿಡಿದು ಹಣಕಾಸನ್ನ ನೆರವಂತ ಮಾಡುವಂತ ಸ್ಕೀಮನ್ನ ತಂದಿದ್ರೆ ನಿಮ್ಮ ದೊಡ್ಡ ಚಪ್ಪಾಳೆಯೊಂದಿಗೆ ಅವರಿಗೆ ಇವತ್ತು 5 ಗ್ಯಾರಂಟಿ, ನಮ್ಮ ಮಂತ್ರಿಗಳಿಗೆ 5 ಗ್ಯಾರಂಟಿಯನ್ನ ಕೊಡ್ತಾ ಇದೀವಿ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ದುಡಿಯೋರು ಮನೆಯಿಂದ ಆಚೆ ಹೋದ್ರೆ ಒಳ್ಳೇದಾಗ್ಲಿ ಅಂತ ಕೇಳ್ತೀರಿ. ನೀವಿವತ್ತು ತಿಂಗಳಾದ್ರೆ 2000 ರೂಪಾಯಿ ಬರುತ್ತೆ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಬಸ್ಸಲ್ಲಿ ಬಸ್ ಚಾರ್ಜ್ ಕೊಡಂಗಿಲ್ಲ, ವಿದ್ಯಾರ್ಥಿಗಳಿಗೆ ಬರುತ್ತೆ. ನೀವು ಮನೆಯವ್ರಿಗೆ ಏನ್ ಹೇಳ್ತೀರಿ? ಅವ್ನು ಒಳ್ಳೇದಾಗ್ಲಿ ಅಂತಾರೆ. ಯಾಕೆ ನೀವು ಸರ್ಕಾರಕ್ಕೆ ಒಳ್ಳೇದಾಗಲ್ಲ, ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಮಂತ್ರಿಗಳು ಒಳ್ಳೇದಾಗ್ಲಿ ಅಂತ ಹೇಳಲ್ಲ, CM ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಉಪಮುಖ್ಯಮಂತ್ರಿಗಳು ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ಚಲುವರಾಯ ಸ್ವಾಮಿಗೆ ಒಳ್ಳೇದಾಗ್ಲಿ ಅಂತ ಹೇಳಲ್ಲ. ಯಾರಾದ್ರೂ ಮೈಕ್ ಇಟ್ರೆ 10 ತಿಂಗಳು ನಿಮ್ಗೆ ಬಂದಿರುತ್ತೆ, 1 ತಿಂಗಳು ಬಂದಿಲ್ಲ, ಏ ಇನ್ನ ಬಂದಿಲ್ಲ ಅಂತ ಉಲ್ಟಾ ಹೇಳ್ತೀರಿ. ನಾವು ಚೆನ್ನಾಗಿದ್ರೆ, ನಿಮ್ಮ ಮನೆಯವರು ದುಡಿಯೋರು ಚೆನ್ನಾಗಿದ್ರಲ್ವಾ ನಿಮ್ಮ ಮನೆಗೆ ಸಂಬಳ ಬರೋದು. ಸರ್ಕಾರ ನಡೆಸೋರು, ಸರ್ಕಾರ ಈ ಸ್ಕೀಮನ್ನ ತಂದವ್ರು ಚೆನ್ನಾಗಿದ್ರಲ್ವಾ ನಿಮ್ ತಿಂಗಳಿಗೆ 2000 ರೂಪಾಯಿ ಟನ್ ಅಂತ ಬರೋದು, ಕರೆಂಟ್ ಬಿಲ್ ಕಟ್ಟಲ್ಲ. ಈ ಹಿಂದೆ ಕೂಡ ಸರ್ಕಾರಗಳಿತ್ತು, ಯಾಕೆ ಮಾಡ್ಲಿಲ್ಲ? ಹೌದು, ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲೇ ನಿಮ್ಗೆ 2000 ರೂಪಾಯಿ ಕೊಡ್ತಾ ಇದೀವಿ, ಕರೆಂಟ್ ಬಿಲ್ ಫ್ರೀ ಕೊಡ್ತಾ ಇದೀವಿ, ಬಸ್ ಫ್ರೀ ಕೊಡ್ತಾ ಇದೀವಿ, ಹೌದು ಸತ್ಯ. ಆದ್ರೆ ಹಿಂದೆನೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ರಲ್ಲ ಬಿಜೆಪಿ ಅವರು, ಜನತಾದಳದವ್ರು, ಯಾಕೆ ಕೊಡ್ಲಿಲ್ಲ ನಿಮ್ಗೆ?
ಕೊಡ್ಬೇಕಲ್ಲ, ಕೊಡ್ಬೇಕಾದ್ರೆ ತಾಯಿ ಹೃದಯ ಇರಬೇಕು. ಆ ಹೃದಯ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು ಮಾತ್ರ ಇರೋರು. ನೀವು ಯಾವ ಬಿಜೆಪಿಯವರು, ಜನತಾದಳದವರು ನಿಮ್ಮನ್ನ ಓಟ್ ಹಾಕ್ಸ್ಕೊಳ್ಳೋ ಮಿಷಿನ್ ತರ ಮಾಡ್ಕೊಂಡಿದ್ರು. ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಕಲ್ಯಾಣಕ್ಕೋಸ್ಕರ ಸರ್ಕಾರವನ್ನ ನಡೆಸ್ತಾ ಇದೀವಿ. ಇದು ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ದಿನ ನೀವು ಪೂಜೆ ಮಾಡುವಾಗ, ದಿನ ಹೋಗುವಾಗ ಈ ಸರ್ಕಾರಕ್ಕೆ ಒಳ್ಳೇದಾಗ್ಲಪ್ಪ, ಸಿದ್ದರಾಮಯ್ಯನಿಗೆ ಒಳ್ಳೇದಾಗ್ಲಿ, ಸಂತೋಷ ಒಳ್ಳೇದು. ಯಾಕೆಂದ್ರೆ ನಿಮ್ಗೆ ದುಡ್ಡು ಬರ್ಬೇಕಲ್ಲ. ಬಿಜೆಪಿ ಅವರು ಇದ್ರಲ್ಲ, ಜನತಾದಳದವರು ಇದ್ರಲ್ಲ, ಯಾಕೆ ಹಾಕ್ಲಿಲ್ಲ ಅವರು? ಅವ್ರು ಹಾಕ್ಬೋದಾಗಿತ್ತಲ್ಲ, ಹಾಕಿದ್ರ ನಿಮಗೆ? ಹಾಕ್ಲಿಲ್ಲ. ಹಂಗೆ ನಿಮ್ಮ ಮಗ ದುಡಿಯಕ್ ಹೋದಾಗ, ನಿನ್ನ ತಾಯಿ ದುಡಿಯಕ್ ಹೋದಾಗ ಇವನು ಒಳ್ಳೇದಾಗ್ಲಿ ಅಂತ ಹೆಂಗೆ ಹೇಳ್ತಿರೋ, ಈ ಸರ್ಕಾರಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಿ. ಈ ದುಡ್ಡು, ಈ ಕರೆಂಟು, ಈ ಫ್ರೀ ನಿರಂತರವಾಗಿರ್ತದೆ. ಹಾಗೆ ಮಂಡ್ಯದಲ್ಲಿ 100 ವರ್ಷಗಳಿಂದ ಏನು ಸಮಸ್ಯೆ ಇತ್ತು, ಹಕ್ಕುಪತ್ರ ಸಮಸ್ಯೆ, ಸರ್ ಮಂತ್ರಿಗಳೇ, ಆ ಸಮಸ್ಯೆಯನ್ನ ಬಗೆಹರಿಸಿದೀವಿ. 1000 ಮಂಡ್ಯ ನಗರದ ಹಕ್ಕುಪತ್ರ ರೆಡಿ ಇದೆ. ನೀವು ಮುಖ್ಯಮಂತ್ರಿ ಯಾವತ್ತು ಕರ್ಕೊಂಡ್ ಬರ್ತೀರಾ ಹೇಳಿ, ಅವತ್ತು ಮಂಡ್ಯ ನಗರದ ಹಕ್ಕುಪತ್ರ ಯಾರ್ಯಾರಿಗಿಲ್ಲ ಅವರಿಗೆ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡೋಣ. ಹಾಗೆ ಅಲ್ಲೇಗೆರೆ, ಹುಲಿವಾನ, ಬಸರಾಳ್ನಲ್ಲಿ 2000 ನಿವೇಶನ ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿದೀವಿ. ಅದನ್ನು ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಯಾವಾಗ ಕರ್ಕೊಂಡ್ ಬರ್ತಾರೋ ಆ ವೇದಿಕೆಯಲ್ಲಿ ಅಲ್ಲೆಗೆರೆ, ಹುಲಿವಾನ, ಬಸರಾಳಲ್ಲಿ ನಿವೇಶನ ಇಲ್ಲದಿರೋರಿಗೆ ನಿವೇಶನ ಹಂಚ ಕಾರ್ಯಕ್ರಮವನ್ನು ಕೂಡ ಮಾಡೋ ದಿನ. ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕುಟುಂಬ ದೊಡ್ಡದಾಗಿದೆ, ಮಕ್ಕಳುಗಳು ಜಾಸ್ತಿ ಆಗಿದ್ದಾರೆ, ಅವ್ರಿಗೆ ಹಬ್ಬ ಮಾಡೋದಕ್ಕೆ ಸೈಟ್ ಇಲ್ಲ, ಮನೆ ಕಟ್ಕೊಳ್ಳೋಕೆ ಸೈಟ್ ಇಲ್ಲ ಅಂತ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ 10 ಮೀಟಿಂಗ್ಗಳನ್ನ ಮಾಡಿ ಸರ್ಕಾರದಿಂದ ನಿವೇಶನ ಹಂಚೋದಕ್ಕೆ ಜಾಗವನ್ನ ಹುಡುಕಿಟ್ಟಿದ್ದೀವಿ. ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಮಯ ಕೊಟ್ಟ ಸಂದರ್ಭದಲ್ಲಿ 5000 ಜನಕ್ಕೆ ಉಚಿತವಾಗಿ ಸರ್ಕಾರದಿಂದ ನಿವೇಶನವನ್ನ ಕೊಡ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ದಾಖಲೆ, ಇದು ಚಲುವರಾಯಸ್ವಾಮಿ ಅವರ ದಾಖಲೆ, ಇದು ರವಿಕುಮಾರ್ ಅವರ ದಾಖಲೆ. ಈ ಹಿಂದೆ ಯಾರೂ ನಿಮಗೆ ಕೊಟ್ಟಿರಲಿಲ್ಲ. ಮಾತಲ್ಲಿ ಮನೆ ಕಟ್ತಿದ್ರು, ನಾವೀಗ ಮನೆ ಕಟ್ಟಿದೀವಿ 600 ಮನೆನ. ಇನ್ನ ಕೆಲವೇ ದಿನಗಳಲ್ಲಿ ಅದೊಂದು ಕೋರ್ಟ್ದೊಂದು ಕೇಸ್ ಇದೆ, ಅದು ಅಪ್ಲಿಕೇಶನ್, ಆ ಕೇಸು ಇನ್ನೊಂದು ಒಂದು ತಿಂಗಳಲ್ಲಿ ಮುಗಿಬೋದು. ಕೆರೆಯಲ್ಲಿರೋ 600 ಮನೆಗಳಿಗೆ ಯಾರಿಗೆ ಆಟೋ ಡ್ರೈವರ್ಗಳಿಗೆ ಮನೆ ಇಲ್ಲ, ಯಾರು ಕೂಲಿ ಕಾರ್ಮಿಕರಿಗೆ ಮನೆ ಇಲ್ಲ, ಯಾರು ಕಾರ್ ಡ್ರೈವರ್ಗಳಿಗೆ ಮನೆ ಇಲ್ಲ, ಯಾರಿಗೆ ಬಡವರಿಗಿಲ್ಲ, ಅವ್ರ ಹತ್ರ ಅಪ್ಲಿಕೇಶನ್ ತಗೊಂಡು ಆ ಮನೆಯನ್ನ ಹಂಚ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ಕಮಿಟ್ಮೆಂಟ್, ಇದು ಚಲುವರಾಯಸ್ವಾಮಿ ಅವರ ಕಮಿಟ್ಮೆಂಟ್, ಇದು ಸಂತೋಷ್ ಕಮಿಟ್ಮೆಂಟ್, ಇದು ರವಿಕುಮಾರ್ ಅವರ ಕಮಿಟ್ಮೆಂಟ್. ಮಂಡ್ಯ ನಗರದ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ. ಇನ್ನ ಒಂದು ವರ್ಷದಲ್ಲಿ ಮಂಡ್ಯ ನಗರದ ಚಿತ್ರಣವನ್ನ ಬದಲಾಯಿಸಿ ಹೊಸ ಮಂಡ್ಯವನ್ನ ಕಟ್ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.